ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಯಾವ ರೀತಿ ಕೆಲಸ ಮಾಡ್ಲ ಮಾಡಲಿದೆ ಅಂತಂದ್ರೆ, ಕೇವಲ ಸುದ್ದಿ ಮಾಡೋದಕ್ಕೆ ಮಾತ್ರ ವರದಿಗಾರರು ಸೀಮಿತ ಆಗದೆ ಸಾರ್ವಜನಿಕರ ಅಭಿವೃದ್ಧಿಗಾಗಿ, ಪತ್ರಕರ್ತರ ಸುರಕ್ಷತೆಗಾಗಿ ಈ ಒಂದು ಸಂಘ ಮುಂದಿನ ದಿನಗಳಲ್ಲಿ ಕೆಲಸ ಮಾಡುತ್ತೆ ಎನ್ನುವ ಭರವಸೆಯನ್ನ ನೀಡ್ತೇನೆ. ರಾಜ್ಯದಲ್ಲಿ ಈಗಾಗಲೇ ಹತ್ತರಿಂದ ಹದಿನಾರು ಸಾವಿರದಷ್ಟು ಪತ್ರಕರ್ತರಿದ್ದಾರೆ, ವರದಿಗಾರರಿದ್ದಾರೆ. ಆದರೆ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸುರಕ್ಷತೆಗಳಿಲ್ಲ. ಪಟ್ಟು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸೇವೆಯನ್ನು ಸಲ್ಲಿಸ್ತಾರೆ, ಆದರೆ ಅವರಿಗೆ ಮೂಲಭೂತ ಸೌಕರ್ಯಗಳಿಲ್ಲ ಅಂತಂದ್ರೆ ತುಂಬಾ ಬೇಜಾರಿನ ಸಂಗತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಪತ್ರಕರ್ತರ ಅಭಿವೃದ್ಧಿಗಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹತ್ತು ಲಕ್ಷ ರೂಪಾಯಿಯ ವಿಮೆಯನ್ನ ಇಟ್ಟಿದ್ದೇವೆ. ಅವಲಂಬಿತವಾಗಿ ಬದುಕ್ ಬದುಕಬಾರದು, ಭಿಕ್ಷೆ ಬೇಡಬಾರ್ದು, ಸಾರ್ವಜನಿಕರ ಹತ್ರ ಭಿಕ್ಷೆ ಬೇಡಬಾರ್ದು, ಜೊತೆಗೆ ರಾಜಕಾರಣಿಗಳ ಹತ್ರ ಭಿಕ್ಷೆ ಬೇಡಬಾರ್ದು, ಯಾರಿಗೂ ಹೆದರ್ಸಬಾರ್ದು, ಬೆದರಿಸಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಒಂದು ಅವಕಾಶವನ್ನು ಅವರಿಗೆ ಕಲ್ಪಿಸಿದ್ದೇವೆ. ಅವರಿಗೂ ಕೂಡ ಅಧಿಕಾರಿಗಳಿಗೆ, ಕೆಲವು ಅಧಿಕಾರಿಗಳಿಗೆ ಹೇಳ್ತೀನಿ, ನೀವು ಏನಾದ್ರೂ ನಿಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಅಥವಾ ರಾಜಕಾರಣಿಗಳೇ ನೀವು ಕೂಡ ಪತ್ರಕರ್ತರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಒಂದು ವೇಳೆ ನೀವು ಮಾಡಿದ್ರೆ ನಿಮ್ಮ ಹಣೆ ಬರ ಮುಂದಿನ ದಿನಗಳಲ್ಲಿ ಚೆನ್ನಾಗಿರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬ ಪತ್ರಕರ್ತನ ಬೆನ್ನೆಲುಬಾಗಿ ಅವನು ನಿಜವಾಗ್ಲೂ ಕೂಡ ಅನ್ಯಾಯಕ್ಕೆ ಒಳಗಾಗಿದ್ರೆ ಅವನ ಬೆನ್ನೆಲುಬಾಗಿ ನಿಲ್ಲೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಕೇವಲ ಕಲ್ಯಾಣ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ, ಬೆಳಗಾವಿ, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ ಎಲ್ಲ ಇಡೀ ರಾಜ್ಯದ ಪ್ರತಿಯೊಬ್ಬ ಸ್ವಾಭಿಮಾನಿ ಪತ್ರಕರ್ತನಿಗೆ ಈ ಸಂದರ್ಭದಲ್ಲಿ ಕರೆಯನ್ನ ನೀಡ್ತಾ ಇದ್ದೇನೆ. ನೀವು ನಮ್ಮ ಸಂಘದ ಸದಸ್ಯರಾದ್ರೆ ಸಾಕಷ್ಟು ತುಂಬಾ ಖುಷಿ ಆಗತ್ತೆ. ಆದ್ರೆ ನೀವು ಬರದೇ ಇದ್ರೂ ಪರವಾಗಿಲ್ಲ, ನೀವು ನಮ್ಮ ಪತ್ರಕರ್ತರು. ಎಚ್ಚರಿಕೆನೆ ನೀಡೋ ನೀಡ್ತೇನೆ. ಏನಪ್ಪಾ ಅಂತ ಕೇಳಿದ್ರೆ, ಒಂದ್ ವೇಳೆ ಆ ಒಬ್ಬ ವರದಿಗಾರ ಸತ್ಯದ ಪರವಾಗಿ ಕೆಲಸ ಮಾಡಿದ್ರೆ, ಅದು ಸತ್ಯನೇ ಆಗಿದ್ರೆ ಡಿಲೀಟ್ ಮಾಡೋ ಮ್ಯಾಟರೇ ಇಲ್ಲ, ನಾವು ಮಾಡೋದು ಇಲ್ಲ. ಅಂತವರ ಪರವಾಗಿ ಒಂದ್ ವೇಳೆ ಸಮಸ್ಯೆಯಲ್ಲಿ ಸಿಲುಕಿಬಿದ್ರೆ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಯಾವುದೇ ಸಮಸ್ಯೆ ಪ್ರಾಬ್ಲಮ್ ಮೈ ಮೇಲೆ ಎಳ್ಕೊಂಡಲ್ಲ, ಸಂವಿಧಾನದೊಳಗೆ ಏನ್ ಅವಕಾಶ ಇದೆ, ಕಾನೂನಲ್ಲಿ ಏನ್ ಅವಕಾಶ ಇದೆ, ಅದನ್ನ ಸಹಾಯವನ್ನ ತೆಗೆದುಕೊಂಡು ಅವ್ರ ಬೆಂಬಲಕ್ಕೆ ನಿಲ್ತೇವೆ ನಾವು. ಇಲ್ಲ, ಬೇರೆ ಸಂಘಟನೆದವರು ಇಲ್ಲಿ ತನಕ ಅವರಿಗೆ ಒಂದು ಹೇಳ್ತೀನಿ ನಾನು, ಸರ್ ನೀವು ನೂರು ವರ್ಷದಿಂದ ಅಧಿಕಾರದಲ್ಲಿ ಗೂಟ ಜಡ್ಕೊಂಡು ಕೂತಿದ್ದೀರಿ ಪತ್ರಕರ್ತರ ಸಂಘದಲ್ಲಿ, ಇಲ್ಲಿ ತನಕ ನೀವು ಪತ್ರಕರ್ತರ ಅಭಿವೃದ್ಧಿಗೆ ಏನ್ ಮಾಡಿದ್ದೀರಿ?
ಅನ್ನೋ ಉತ್ತರ ಕೊಡ್ಬೇಕು ಸರ್ ನೀವು ಮೊದಲೇದಾಗಿ. ಅಥವಾ ನೀವು ಅಧಿಕಾರದಲ್ಲಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಸಾರ್ವಜನಿಕರ ಅಭಿವೃದ್ಧಿಗಾಗಿ ಏನು ಮಾಡಿದ್ದೀರಿ ಅಂತ ಅನ್ನುವ ಸ್ಪಷ್ಟತೆ ನೀಡಬೇಕು ನೀವು. ಸ್ಪಷ್ಟತೆ ಇರಬೇಕು, ಲೆಕ್ಕಪತ್ರಗಳು ಕೊಡಬೇಕು. ನೀವು ಅಧಿಕಾರದಲ್ಲಿದ್ದಾಗ ಏನೇನ್ ಸೇವೆ ಮಾಡಿದ್ದೀರಿ ಅಂತ ಹೇಳ್ಬೇಕು. ಪತ್ರಕರ್ತರಿಗೆ ಒಂದು ನಾವು ಬಸ್ ಪಾಸ್ ಮಾಡೋದಕ್ಕೆ ಇಷ್ಟು ವರ್ಷಗಳು ಬೇಕಾಯ್ತು, ಅದನ್ನು ಕೂಡ ಬಸ್ ಪಾಸ್ ನೀವು ಕತೆ ಕೇಳಿದ್ರೆ ತಲೆ ತಲೆ ತಿರುಗಿ ಹೋಗುತ್ತೆ. ಹೆಂಗೆ ಅಂತ ಕೇಳಿದ್ರೆ ಅಷ್ಟೊಂದು ರೂಲ್ಸು ರೆಗ್ಯುಲೇಷನ್ಸು. ಸರ್ಕಾರ ನಮಗೆ ವಿಮೆ ವಿಮೆ ಮಾಡುತ್ತೋ, ಬಿಸ್ನೆಸ್ ಕೊಡುತ್ತೋ, ದುಡ್ಡು ಕೊಡುತ್ತೋ, ಅದ್ರ ಮೇಲೆ ನಮಗೆ ಎಕ್ಸ್ಪೆಕ್ಟೇಷನ್ ಇಲ್ಲ. ಆದ್ರೆ ಹೋರಾಟ ಮಾತ್ರ ಇರುತ್ತೆ.